ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರಚಲಿತ ಘಟನೆಗಳು. ಬಿಂಟುರಾಂಗ್ ಸಂದರ್ಭದಲ್ಲಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಇದು ಆಡುಮಾತಿನಲ್ಲಿ ಬೇರ್ ಕ್ಯಾಟ್ ಎಂದು ಕರೆಯಲ್ಪಡುವ ಭಾರತದ ಅತಿದೊಡ್ಡ ಸಿವೆಟ್ ಆಗಿದೆ. 2. ಇದು ದಿನನಿತ್ಯ ಪ್ರಾಣಿ ಮತ್ತು ಸಾಮಾನ್ಯವಾಗಿ 4ರಿಂದ 6 ಸಣ್ಣ ಗುಂಪುಗಳಲ್ಲಿ ಕಂಡುಬರುತ್ತದೆ. 3. IUCN ಪ್ರಕಾರ ಇದು ಅಳಿವಿನಂಚಿನಲ್ಲಿರುವ ಸ್ಥಿತಿಯನ್ನು ಹೊಂದಿದೆ. ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ಸ್: ಎ ಕೇವಲ 1, ಬಿ ಕೇವಲ 2, ಸಿ ಎಲ್ಲ 3, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಕೇವಲ 1. ಇತ್ತೀಚೆಗೆ ಆಂಡ್ರೋಗ್ರಾಫಿಸ್ ಥೇನಿಯೆನ್ಸಿಸ್ ಸುದ್ದಿಯಲ್ಲಿತ್ತು. ಇದು ಕೆಳಗಿನ ಯಾವುದರಲ್ಲಿ ಒಂದು ಜಾತಿಯಾಗಿದೆ? ಆಪ್ಷನ್ ಎ ಕೋತಿ, ಬಿ ಸಸ್ಯ, ಸಿ ಮೀನು, ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಸ್ಯ. ಮಾದಿಗ ಭಾಷೆಯ ಸಂದರ್ಭದಲ್ಲಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಇದು ಮುದುವರ ಸಮುದಾಯದವರು ಮಾತನಾಡುವ ಭಾಷೆ. 2. ಇದು ಪ್ರಾಚೀನ ಮಲಯಾಳಂ ಲಿಪಿಯನ್ನು ಬಳಸುತ್ತದೆ. 3. ಇದು ಮಲಯಾಳಂ ಭಾಷೆಯ ಒಂದು ಭಾಗವಾಗಿದೆ ಮತ್ತು ಬೇರೆ ಯಾವುದೇ ಭಾಷೆಯಿಂದ ಪ್ರಭಾವಿತವಾಗಿಲ್ಲ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಆಪ್ಷನ್ಸ್: ಎ ಕೇವಲ 1, ಬಿ ಕೇವಲ 2, ಸಿ ಎಲ್ಲ 3, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಡಿ ಯಾವುದೂ ಇಲ್ಲ. ಇತ್ತೀಚೆಗೆ ಪಿಲೋಬೋಟ್ ಸುದ್ದಿಯಲ್ಲಿತ್ತು. ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ ಎ ಇದು ಸಸ್ಯಪ್ರೇರಿತ ರೋಬೋಟ್ ಆಗಿದ್ದು ಅದು ಬಳ್ಳಿಗಳನ್ನು ಹತ್ತುವಂತೆ ಕಟ್ಟುನಿಟ್ಟಾಗಿ ಏರುತ್ತದೆ. ಬಿ ಇದು ಬಾಟ್ಗಳ ಸಮೂಹವಾಗಿವೆ, ಇದನ್ನು ಯಾವುದೇ ನೆಟ್ವರ್ಕನ್ನು ಮುಳುಗಿಸಲು ಬಳಸಬಹುದು. ಸಿ ಇದು ರೋಬೋಟ್ ಆಗಿದ್ದು ಅದನ್ನು ಸಾಗಿಸುವಾಗ ಯಾವುದೇ ಸೂಕ್ಷ್ಮ ಸರಕುಗಳನ್ನು ಕುಷನ್ ಮಾಡಲು ಬಳಸಬಹುದು. ಡಿ ಇದು AI algorithm ಆಗಿದ್ದು ಅದು ಯಾವುದೇ ಪುಸ್ತಕದಿಂದ ಮುರಿದ ಮತ್ತು ಕಾಣೆಯಾದ ಪಠ್ಯಗಳನ್ನು ತುಂಬಬಹುದು. ಸರಿಯಾದ ಉತ್ತರ ಎ ಇದು ಸಸ್ಯಪ್ರೇರಿತ ರೋಬೋಟ್ ಆಗಿದ್ದು ಅದು ಬಳ್ಳಿಗಳನ್ನು ಹತ್ತುವಂತೆಯೇ ಕಟ್ಟುನಿಟ್ಟಾಗಿ ಏರುತ್ತದೆ. ನೈಜೀರಿಯಾ ದೇಶಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಬುರ್ಕಿನಾ ಫಾಸೋ ಮತ್ತು ಮಧ್ಯ ಆಫ್ರಿಕನ್ ರಿಪಬ್ಲಿಕ್ ನೈಜೀರಿಯಾದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿವೆ. 2. ಚಾಡ್ ಸರೋವರವು ನೈಜೀರಿಯಾದ ಮಧ್ಯಭಾಗದಲ್ಲಿದೆ. 3. ನೈಜೀರಿಯಾವು ದಕ್ಷಿಣ ಆಫ್ರಿಕಾದ ನಂತರ ಆಫ್ರಿಕಾದ ಖಂಡದಲ್ಲಿ ಎರಡನೇ ಅತಿ ಹೆಚ್ಚು GDP ಹೊಂದಿದೆ. ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ಸ್: ಎ ಕೇವಲ 1, ಬಿ ಕೇವಲ 2, ಸಿ ಎಲ್ಲ 3, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಡಿ ಯಾವುದೂ ಇಲ್ಲ.
Centre for Development of Advance Computing ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಇದನ್ನು 1948ರಲ್ಲಿ ಸ್ಥಾಪಿಸಲಾಯಿತು. 2. ಇದು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಉನ್ನತ ಸಂಶೋಧನೆ ಮತ್ತು ಅಭಿವೃದ್ಧಿ ವಿಭಾಗವಾಗಿದೆ. 3. USAನಿಂದ ಸೂಪರ್ ಕಂಪ್ಯೂಟರ್ಗಳ ಆಮದನ್ನು ನಿರಾಕರಿಸಿದ ಸಂದರ್ಭದಲ್ಲಿ ಸೂಪರ್ ಕಂಪ್ಯೂಟರ್ಗಳನ್ನು ನಿರ್ಮಿಸಲು ಇದನ್ನು ಸ್ಥಾಪಿಸಲಾಯಿತು. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ? ಆಪ್ಷನ್ಸ್: ಎ ಕೇವಲ 1, ಬಿ ಕೇವಲ 2, ಸಿ ಎಲ್ಲ 3, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕೇವಲ 2. ಈ ಕೆಳಗಿನ ಎಷ್ಟು ದೇಶಗಳು ಕೆಂಪು ಸಮುದ್ರದ ಗಡಿಯನ್ನು ಹೊಂದಿವೆ? 1 ಈಜಿಪ್ಟ್, 2 ಸೌದಿ ಅರೇಬಿಯಾ, 3 ಯೆಮೆನ್, 4 ಸುಡಾನ್, 5 ಎರಿಟ್ರಿಯಾ. ಆಪ್ಷನ್ಸ್: ಎ ಕೇವಲ 2, ಬಿ ಕೇವಲ 3, ಸಿ ಕೇವಲ 4, ಡಿ ಎಲ್ಲ 5. ಸರಿಯಾದ ಉತ್ತರ ಡಿ ಎಲ್ಲ 5. ಕಾವೇರಿ ನದಿಯನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಹಾರಂಗಿಯು ಕಾವೇರಿ ನದಿಯ ಬಲದಂಡೆಯ ಉಪನದಿಯಾಗಿದೆ. 2. ಇದನ್ನು ತಮಿಳಿನಲ್ಲಿ ಪೊನ್ನಿ ಎಂದು ಕರೆಯುತ್ತಾರೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್: 1 ಮಾತ್ರ, ಬಿ 2 ಮಾತ್ರ, ಸಿ 1 ಮತ್ತು 2, ಡಿ 1 ಅಥವಾ 2 ಅಲ್ಲ. ಸರಿಯಾದ ಉತ್ತರ 2 ಮಾತ್ರ. ಸೆಮಿಕಂಡಕ್ಟರ್ ಚಿಪ್ಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. 1. ಅವು ಶುದ್ಧ ಅಂಶಗಳು ಮತ್ತು ಸಂಯುಕ್ತಗಳಾಗಿರಬಹುದು. 2. ಇವು ಸಮಕಾಲೀನ ಆಟೋಮೊಬೈಲ್ಗಳು, ಮನೆಯ ಗ್ಯಾಜೆಟ್ಗಳು ಮತ್ತು ECG ಯಂತ್ರಗಳಂತಹ ಅಗತ್ಯ ವೈದ್ಯಕೀಯ ಸಾಧನಗಳ ಅವಿಭಾಜ್ಯ ಅಂಗವಾಗಿದೆ. ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ಸ್: ಎ 1 ಮಾತ್ರ, ಬಿ 2 ಮಾತ್ರ, ಸಿ 1 ಮತ್ತು 2, ಡಿ 1 ಅಥವಾ 2 ಅಲ್ಲ. ಸರಿಯಾದ ಉತ್ತರ 1 ಮತ್ತು 2 ಹೇಳಿಕೆಯಾಗಿದೆ.